ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಭೂಮಿಕಾ ದೇಶಪಾಂಡೆ, ಕರ್ನಾಟಕ ರಾಜ್ಯ ರೈತ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಭೂಮಿಕಾ ದೇಶಪಾಂಡೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಅಧ್ಯಕ್ಷರಾದಂತಹ ಚಂದ್ರಶೇಖರ್ BT sir ಇವರ ನೇತೃತ್ವದಲ್ಲಿ ಹಾಗೆ ಶೃಂಗೇರಿ ಮಠದ ಅಧ್ಯಕ್ಷತೆಯಲ್ಲಿ 1008 ಮದುವೆ, ಸಾಮೂಹಿಕ ಮದುವೆ ಉಚಿತವಾಗಿ ನಡೀತಾ ಇದೆ. ಎಸ್, ಚಿತ್ರದುರ್ಗದಲ್ಲಿ ಡಿಸೆಂಬರ್ 7ನೇ ತಾರೀಕು. ಅವರಿಗೆ ಪಾತ್ರೆ, ತಾಳಿ, ಹಾಗೆ ಸಾಮಗ್ರಿಗಳು, ವಸ್ತುಗಳು, ಬಟ್ಟೆ, ಚಿಕ್ಕ ಸಂಸಾರ ನಡೆಸೋದಕ್ಕೆ ಸರ್ಕಾರದಿಂದ 5 ಲಕ್ಷ ವೆಚ್ಚದಲ್ಲಿ ಮನೆ ನಿರ್ಮಾಣ ಕೂಡ ಮಾಡ್ಕೊಡ್ಬೇಕು ಅಂತ ಹೇಳಿ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಇಷ್ಟು ದೊಡ್ಡ ಆಫರ್ ಕೊಡ್ತಾ ಇದ್ದಾರೆ ಅಂದ್ರೆ ನಾನೇ ಸುಮ್ಮನೆ ಒಂದು ಗಂಡು ಹುಡುಕ್ರಿ ಮದುವೆ ಮಾಡ್ಕೊಂಡ್ಬಿಡೋಣ ಅನ್ಸತೈತಿ. ಎಸ್, ತಮಾಷೆ ಸೈಡಿಗಿರ್ಲಿ. ಯಾರೆಲ್ಲ ರೈತರು ಮಕ್ಕಳಿದಾರೆ, ರೈತರ ಮಕ್ಕಳಿಗಂತಾನೆ ಈ ಸಾಮೂಹಿಕ ವಿವಾಹನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಉತ್ತರ ಕರ್ನಾಟಕದ ಭಾಗದಲ್ಲಿ ಯಾರೆಲ್ಲ ರೈತರಿದ್ದೀರಿ, ದಯವಿಟ್ಟು ಎಲ್ಲರೂ ಹೋಗಿ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ರಿ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗತೈತಿ, ಆ ನಂಬರಿಗೆ ಕಾಲ್ ಮಾಡ್ಬೋದು. ನಾನೇ ಇನ್ನೂ ಸರ್ಪ್ರೈಸಲ್ಲಿದ್ದೀನಿ, ಏನು ಮಾತಾಡ್ಬೇಕಂತ ನಂಗೆ ತಿಳಿವಲ್ದಾಗೈತಿ. ಇಷ್ಟೆಲ್ಲ ಆರ್ಗನೈಸ್ ಮಾಡಿ ಇಷ್ಟೆಲ್ಲ ಗಿಫ್ಟ್ಗಳನ್ನೂ ಸಹಿತ ಜೊತೆಗೆ ಕೊಡ್ತಾ ಇದ್ದಾರೆ ಸರು. ಸರ್, ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀರಾ, ದೊಡ್ಡ ಶರಣು ಶರಣಾರ್ಥಿ ನಿಮಗೆ.
ಇಲ್ಲ ಮೇಡಮ್, ಏನಂದ್ರೆ ನೋಡಿ ಮೇಡಮ್, ಯಾಕೆ ಈ ಮದುವೆನ ಮಾಡಲೇಬೇಕು ಅಂತ ನಾವು ಅಂದ್ಕೊಂಡಿದೀವಿ ಅಂದ್ರೆ ಮೇಡಮ್, ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಸ್ವಲ್ಪ ಎತ್ತೆಚ್ಕೋಬೇಕು ಮೇಡಮ್. ಯಾಕಂದ್ರೆ ಒಂದು ಮತದಾನ ಅನ್ನೋದು ನಮ್ಮ ಕೈಲಿ ಚುಕ್ಕಾಣಿ ಹಿಡಿದಿರುವಂಥ ಮತದಾನ. ಅದನ್ನ ಎಲ್ಲೋ ಯಾರೋ ಬಂದಂತ ಸುಮ್ಮನೆ ಯಾರಿಗೋ ದುಡ್ಡಿಗೆ ಮಾರ್ಬಿಡ್ತಾ ಇದೀವಿ ಮೇಡಮ್ ನಾವು.
ಹೌದು.
ಒಂದು ಓಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ ಅಂದ್ರೆ ಏನಂತ, ಒಬ್ಬ MLA ನಮಗೆ MLA ಕ್ಷೇತ್ರಕ್ಕೆ ಎಲೆಕ್ಷನ್ ನಿಂತಾಗ ಒಳ್ಳೆಯ ವ್ಯಕ್ತಿ ನಾವು ಆರಿಸ್ಬೇಕಾಗುತ್ತೆ. ಅಂದ್ರೆ ದುಡ್ಡಿದಲ್ಲಿ ಆರಿಸ್ಬೋದಲ್ಲ, ಯಾಕಂದ್ರೆ 100 ಕೋಟಿ ಖರ್ಚು ಮಾಡ್ತಾನಂತ ಒಬ್ಬ MLA, ಮತ್ತು ಅಭಿವೃದ್ಧಿ ಮಾಡಿ ಅಂದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ ಮೇಡಮ್?
ಹೌದು ಹೌದು.
ಫಸ್ಟ್ ಕಳ್ಳರು ನಾವು, ಭ್ರಷ್ಟಾಚಾರ ಫಸ್ಟ್ ನಾವು ಮಾಡ್ತಿರೋದು, ನಾವು ಓಟ್ ಹಾಕೋ ಜನನೇ ಭ್ರಷ್ಟರಾಗಿದ್ದೀವಿ.
ಹ್ಮ್
ಮತ್ತು MLA MPಗಳಿಗೆ ನಾವು ಯಾಕೆ ಬೈಬೇಕು ಹೇಳಿ?
ಹ್ಮ್
ನಾವು ಮತದಾನ ಹಾಕಬೇಕಾದ್ರೆ ನಮ್ಮ ನೀರು, ನೆರಳು, ವಸತಿ, ಕರೆಂಟ್ ಅಂತ ಓಟ್ ಹಾಕಿದ್ರೆ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ, ನಮ್ಮ ಮಕ್ಕಳ ಆರೋಗ್ಯ ಅಂತ ಓಟ್ ಹಾಕಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ನಾನು ನಿಜವಾಗ್ಲೂ ರೈತರಿಗೆ ಮತ್ತು ಎಲ್ಲರಿಗೂ ನಾನು ವಿಶೇಷವಾಗಿ ಏನು ಕೇಳ್ತೀನಿ ಅಂದರೆ, ನಿಜವಾಗ್ಲೂ ನಿಮ್ಮೆಲ್ಲರ ಕೈ ಮುಗಿತೀನಿ, ಯಾರೂ ಕೂಡ ಮತದಾನ ಮಾಡಬೇಕಾದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಓಟ್ ಹಾಕಿ. ಫಸ್ಟ್ ನಿಮ್ಮ ಕುಟುಂಬ ಚೆನ್ನಾಗಿರ್ಲಿ ಅಂತ ಓಟ್ ಹಾಕಿದ್ರೆ ಬಿಟ್ರೆ, ಯಾಕಂದ್ರೆ ಇವತ್ತು ನಮ್ಮ ತಾಯಿ, ನನ್ನ ಮಗಳ ಅನ್ಕೊಳ್ತೀನಿ ಆ ತಾಯಿನ, ನಿಜವಾಗ್ಲೂ ನನಗೆ ಖುಷಿ ಆಯಿತು. ಆ ಕಡೆಯಿಂದ ಬರಬೇಕಾದ್ರೆ ಒಂದು ಹಳ್ಳಿ ಅಂದರೆ ಹಳ್ಳಿ ಸೊಗಡಲ್ಲಿ ಮಾಡುತ್ತೆ ಅಮ್ಮ, ಎಂಥ ಚೆನ್ನಾಗಿ ಮಾಡುತ್ತಂದ್ರೆ ನಿಜವಾಗ್ಲೂ ನನಗಂತೂ ಖುಷಿ ಆಗುತ್ತೆ. ನಾವು 1008 ಮದುವೆ ಅಂತಿದ್ದಂಗೆ ತಾಯಿ ಗಾಬರಿ ಆಗ್ಬಿಡ್ತೀವಿ, ಏನು ಸರ್ ಇದು 1008 ಮದುವೆನಾ ಅಂತ. ಅಂದ್ರೆ ನಿಜವಾಗ್ಲೂ ಮೇಡಮ್, ನಿಮ್ಮ ಯೂಟ್ಯೂಬರ್ಗಳಿಗೆ ನಿಜವಾಗ್ಲೂ ನಾನು ಅನಂತ ಕೋಟಿ ನಮಸ್ಕಾರಗಳು. ಎಸ್ಪೆಷಲಿ ಉತ್ತರ ಕರ್ನಾಟಕದ ಯೂಟ್ಯೂಬರ್ಗಳಿಗೆ ಅವ್ರು ನಿಜವಾಗ್ಲೂ ನಾನು ಸ್ವಾಗತ ಮಾಡ್ತೇನೆ. ಯಾಕಂದ್ರೆ ಎಂಥ ಹೀರೋಗಳಿಗಿಲ್ಲ ಮೇಡಮ್ ನಿಮ್ಮ ಫಾಲೋವರ್ಸ್, ನಿಜವಾಗ್ಲೂ ಎಂಥ ಹೀರೋಗೂ ಇಲ್ಲ ಫಾಲೋವರ್ಸು. ಅವ್ರು
ಇಲ್ಲ, ಮಂದಿ ಹಂಗ್ ಸಪೋರ್ಟ್ ಮಾಡ್ತಾರ್ರಿ ಅವ್ರು, ಉತ್ತರ ಕರ್ನಾಟಕ ಮಂದಿ ಹಂಗಿರ್ತದೆ ಸಪೋರ್ಟ್ ಅವ್ರದ್ದು.
ಕೋಟಿಗಟ್ಟಲೆ ಖರ್ಚು ಮಾಡಿ ಫಿಲಮ್ ತೆಗೆದು ಹೀರೋಗಳಿಗಿಲ್ವಲ್ಲ ಮೇಡಮ್, ನಿಮಗಿರುವಂಥ ಫಾಲೋವರ್ಸ್ಗಳು ನಿಮ್ಮ ಯೂಟ್ಯೂಬರ್ಗೆ ನಿಜವಾಗ್ಲೂ ಎಂಥ ಜನ ಮಲ್ಲು ಮತ್ತು ಯಾರ್ಯಾರು ಇದಾರಲ್ಲಪ್ಪ, ತುಂಬ ಒಳ್ಳೆ ಒಳ್ಳೆ ಯೂಟ್ಯೂಬರ್ಸ್ಗಳಿದ್ದಾರೆ. ಸಾಧ್ಯವಾದ್ರೆ ನಿಮ್ಗೆ ಅವ್ರ ಹತ್ರ ನಂಬರ್ ಇದ್ದರೆ ಮೇಡಮ್, ದಯಮಾಡಿ ನಿಮ್ಮಿಂದ ನಮ್ಗೆ ಏನು ರಿಕ್ವೆಸ್ಟ್ ಅಂದರೆ, ನಮ್ಗೆ ಯೂಟ್ಯೂಬ್ ಮಾಡಿ ಈ ಥರ ಈ ಥರ ಮಾಡಿ ನೀವು ಬಿಟ್ಟರೆ ಎಷ್ಟೋ ಬಡ ಕುಟುಂಬಗಳು ಮೇಡಮ್ 10 ಲಕ್ಷ ರೂಪಾಯಿ ಸಾಲ ಮಾಡಿ ಮದುವೆ ಆಗೋರು, 2 ಎಕರೆ ಜಮೀನು ಮಾರಿ ಮದುವೆ ಆಗೋರು, ಅದನ್ನೆಲ್ಲ ತಪ್ಪಿಸಬಹುದು ನೀವು.
ಎಸ್, ಖಂಡಿತ. ಹ್ಮ್ ಹ್ಮ್
ಇದಕ್ಕೊಂದು ಸಹಾಯ ಮಾಡಿ ಮೇಡಮ್. ಇಷ್ಟು ಹೇಳಿ ನಿಮ್ಮ ಕೈ ಮುಗಿತೀನಿ.
ಖಂಡಿತ ಸರ್, ಖಂಡಿತ. ನಾನಂತೂ ನನ್ನ ಕಡೆಯಿಂದ ಪ್ರಮೋಷನ್ ಮಾಡ್ಕೊಡ್ತೀನಿ ಸರ್, ಬೇರೆಯವ್ರಿಗೆ ಹೇಳ್ತೀನಿ ಮಾಡೋ.
ಖಂಡಿತವಾಗ್ಲೂ ಮೇಡಮ್, thank you.